ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ದೊಡ್ಡ ವಿಮಾನ ದುರಂತ ಆಗಿ ಹೋಗಿದೆ, ದೊಡ್ಡ ಅಪಘಾತ. ಕಜಕಿಸ್ತಾನ ಅಕ್ಟೌ ನಗರದ ಬಳಿ ವಿಮಾನ ಪತನ ಆಗಿದೆ. ವಿಮಾನದಲ್ಲಿ ಸುಮಾರು 110 ಜನರಿದ್ರು ಅನ್ನೋ ಮಾಹಿತಿ ಬರ್ತಾ ಇದೆ. 6 ಜನ ಬದುಕುಳಿದಿರಬಹುದು ಅಂತ ಹೇಳ್ತಾ ಇದ್ದಾರೆ. ಅವರು ಕೂಡ ತುಂಬ ಗಂಭೀರ. ವಿಮಾನ ಅಪಘಾತ ಆಗಿರೋ ರೀತಿ ನೋಡ್ತಾ ಇದ್ರೆ ಯಾರೂ ಬದುಕೋ ಲಕ್ಷಣ ಇಲ್ಲ, ಆ ರೀತಿ ಅಪಘಾತ ಆಗಿದೆ. ಅಜರ್ಬೈಜಾನ್ಗೆ ಸೇರಿದ ವಿಮಾನ ರಾಜಧಾನಿ ಬಾಕುನಿಂದ Russia ದ ಗೋಜ್ನಿ ಸಿಟಿಗೆ ಹೋಗ್ತಾ ಇತ್ತು. ಆದರೆ ಗೋಜ್ನಿ ಸಿಟಿಯಲ್ಲಿ ಮಂಜು ಕವಿದಿದ್ದ ಪರಿಣಾಮ ಮಾರ್ಗ ಬದಲಾಯಿಸಲಾಗಿತ್ತು. ಆಮೇಲೆ ಇದನ್ನು ಅಕ್ಟೌ ಏರ್ಪೋರ್ಟ್ನಲ್ಲಿ ಇಳಿಸೋಕೆ ನಿರ್ಧಾರ ಮಾಡಲಾಗಿತ್ತು. ಆದರೆ ವಿಮಾನ ಬರ್ತಿದ್ದ ಹಾಗೆ ಗಿರಕಿ ಹೊಡೆದು ಕಂಟ್ರೋಲ್ ತಪ್ಪಿ ಕ್ರ್ಯಾಶ್ ಆಗಿದೆ. ಬಳಿಕ ದೊಡ್ಡ ಪ್ರಮಾಣದಲ್ಲಿ ಸ್ಫೋಟ ಆಗಿ ಬೆಂಕಿ ಹತ್ಕೊಂಡು ಈ ಭಯಾನಕ ದೃಶ್ಯ ಇಡೀ ಜಗತ್ತನ್ನು ಬಿಚ್ಚಿ ಬೀಳಿಸ್ತಾ ಇದೆ. Afghanistan ಮೇಲೆ Pakistan ವಿಮಾನ ನುಗ್ಗಿಸಿ ಏರ್ ಸ್ಟ್ರೈಕ್ ಮಾಡಿದೆ. Afghanistan ದ ಒಳಗಡೆ Pakistan ವಾಯುದಾಳಿ ಮಾಡಿದೆ. ಮಿಡಲ್ ಈಸ್ಟ್ನಲ್ಲಿ Israel ಮತ್ತು ಇಸ್ಲಾಮಿಕ್ ಗುಂಪುಗಳ ಕಾದಾಟದ ನಡುವೆ Islamic Republic of Pakistan Islamic Emirates of Afghanistan ದ ಮೇಲೆ ತಾಲಿಬಾನ್ ಆಡಳಿತ ಇರೋ Afghanistan ಕ್ಕೆ ನುಗ್ಗಿ ಏರ್ ಸ್ಟ್ರೈಕ್ ಮಾಡಿಬಿಟ್ಟಿದೆ. ಉಗ್ರರ ಅಡಗುದಾಣಗಳನ್ನು ಗುರಿಯಾಗಿಸಿ ಹೊಡೆದಿದ್ದೀವಿ ಅಂತ ಪಾಕ್ ಹೇಳಿದೆ. ಆದರೆ ಈ ದಾಳಿಯಲ್ಲಿ ಮಕ್ಕಳು, ಮಹಿಳೆಯರು ಸೇರಿ 15 ಮಂದಿ ಅಮಾಯಕರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ Afghanistan ದ ತಾಲಿಬಾನ್ ಸರ್ಕಾರ ಹೇಳಿದೆ. ಜೊತೆಗೆ ಈ ದಾಳಿ ನಡೆದಿರುವುದು ಪಾಕ್ಟಿಕಾ ಪ್ರಾಂತ್ಯದ ಬಾರ್ಮಲ್ ಜಿಲ್ಲೆಯಲ್ಲಿ ಅಂತ ತಾಲಿಬಾನ್ ಹೇಳಿದೆ. ಲಾಮನ್ ಭಾಗ ಸೇರಿ 7 ಹಳ್ಳಿಗಳಲ್ಲಿ ಪಾಕ್ ಸರಣಿ ಏರ್ ಸ್ಟ್ರೈಕ್ ನಡೆಸಿದೆ. ಮೋರ್ಗ್ ಬಜಾರ್ ಅನ್ನೋ ಹಳ್ಳಿ ಸಂಪೂರ್ಣ ಪುಡಿ ಪುಡಿಯಾಗಿ ಹೋಗಿದೆ. ಇತ್ತ Pakistan ಅಫಿಷಿಯಲ್ ಆಗಿ ಏನು ಕಾಮೆಂಟ್ ಮಾಡಿಲ್ಲ. ಆದರೆ ಇದು ಇತ್ತೀಚೆಗೆ Pakistan ಸೈನಿಕರನ್ನ ಗುರಿಯಾಗಿಸಿ ನಡೀತಾ ಇರೋ ದಾಳಿಗೆ ಪ್ರತೀಕಾರ ಅಂತ ಪಾಕ್ ಹೇಳಿದೆ. ಅಂದಹಾಗೆ ಕೆಲ ತಿಂಗಳುಗಳಿಂದ ಪಾಕ್ನ ಸೇನಾ ನೆಲೆಗಳನ್ನು, ಬಾರ್ಡರ್ ಪೋಸ್ಟ್ಗಳನ್ನು ಗುರಿಯಾಗಿಸಿ TTP ಅಂದರೆ ತಾಲಿಬಾನ್ನ Pakistan ಘಟಕ ದಾಳಿ ಮಾಡ್ತಾ ಇತ್ತು. ಆ ದಾಳಿಯಲ್ಲಿ ಇದುವರೆಗೆ ನೂರಾರು ಪಾಕ್ ಸೈನಿಕರು, ಪೊಲೀಸರು ಪ್ರಾಣ ಕಳ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲೂ ಪಾಕ್ನ ಖೈಬರ್ ಪಖ್ತುಂಖ್ವಾ ಹಾಗೂ ಬಲೂಚಿಸ್ತಾನ್ ಭಾಗದಲ್ಲಿ ಇದು ಹೆಚ್ಚಾಗ್ತಾ ಇತ್ತು. ಈ ಪ್ರದೇಶಕ್ಕೆ ಅಂಟಿಕೊಂಡಂತೆ ಈ ಪಾಕ್ಟಿಕಾ ಪ್ರಾಂತ್ಯ ಇದೆ. ಸೊ ಇಲ್ಲಿ ನಮಗೆ ಬೇಕಾಗಿರೋ ಉಗ್ರಗಾಮಿಗಳಿದ್ದಾರೆ ಅಂತ ವಿಮಾನಗಳನ್ನು ನುಗ್ಗಿಸಿ ಸ್ಫೋಟಕಗಳನ್ನು ಸುರಿದು ಬಿಟ್ಟಿದೆ Pakistan. ಇದರ ಬೆನ್ನಲ್ಲೇ ತಾಲಿಬಾನಿಗಳು ಪಾಕ್ ವಿರುದ್ಧ ಬೆಂಕಿ ಕಾರಿದ್ದಾರೆ. ಈ ದಾಳಿ ಮಾಡಿರೋದು ಯಾವುದೇ ಉಗ್ರರ ಮೇಲಲ್ಲ, ನಮ್ಮಲ್ಲಿ ಅಂಥ ಕೆಟ್ಟ ಉಗ್ರರು ಇಲ್ಲವೂ ಇಲ್ಲ, ಇದು ವಜೀರಿಸ್ತಾನ್ನ ನಿರಾಶ್ರಿತರ ಮೇಲೆ, ಅಮಾಯಕರ ಮೇಲೆ Pakistan ಮಾಡಿರೋ ದಾಳಿ. ನಮ್ಮ ಸಾರ್ವಭೌಮತ್ವಕ್ಕೆ ಈಗ ಧಕ್ಕೆಯಾಗಿದೆ. ಯಾವುದೇ ಕಾರಣಕ್ಕೂ ಇದನ್ನು ಇಲ್ಲಿಗೆ ಬಿಡೋದಿಲ್ಲ. ಇಸ್ಲಾಮಿಕ್ ಎಮಿರೇಟ್ಸ್ ಆಫ್ Afghanistan ಕ್ಕೆ ಪ್ರತೀಕಾರ ತೀರಿಸಿಕೊಳ್ಳೋ ಎಲ್ಲ ಕಾನೂನುಬದ್ಧ ಹಕ್ಕಿದೆ ಅಂತ Pakistan ಕ್ಕೆ ವಾರ್ನಿಂಗ್ ಕೊಟ್ಟಿದ್ದಾರೆ ತಾಲಿಬಾನಿಗಳು. ಅಲ್ಲದೆ Pakistan ಈ ದಾಳಿ ನಡೆಸಿ ಏನೋ ಸಾಧಿಸಿಬಿಟ್ಟೆ ಅಂತ ಅನ್ಕೊಂಡಿರ್ಬೋದು. ಈ ದಾಳಿಗೆ ನಮ್ಮ ಖಂಡನೆ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ತರಹದ ದಾಳಿಗಳಿಂದ ಯಾವುದೇ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ಪಾಕ್ ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ ಅಂತ ತಾಲಿಬಾನಿಗಳು ಸೇಡಿನ ಬೆಂಕಿಯನ್ನ ಕಾರಿದ್ದಾರೆ. ಈ ಮೂಲಕ Pakistan ಮತ್ತು ತಾಲಿಬಾನ್ಗಳ ನಡುವಿನ ಕದನದಲ್ಲಿ ಈಗ ಹೊಸ ಅಧ್ಯಾಯ ಶುರುವಾಗ್ತಾ ಇದೆ. ಯಾಕಂದ್ರೆ ಕಳೆದ ಮಾರ್ಚ್ನಲ್ಲೂ ಇದೇ ರೀತಿ ಪಾಕ್ ದಾಳಿ ಮಾಡಿತ್ತು. ಅದಾದ್ಮೇಲೆ ಪಾಕ್ನಲ್ಲಿ ಉಗ್ರ ದಾಳಿಗಳನ್ನು ಜಾಸ್ತಿ ಮಾಡಿದರು. ಇವರು ಏರ್ ಸ್ಟ್ರೈಕ್ ಮಾಡಿದ್ರೆ ಒಳಗಡೆ ಸೇರ್ಕೊಂಡಿರೋ ತಾಲಿಬಾನಿಗಳು ಇಂಟರ್ನಲ್ ಸ್ಟ್ರೈಕ್ ಮಾಡಿದರು. ಅವರೇನು ಯುದ್ಧ ವಿಮಾನ ತಗೊಂಬಂದೇ ಹೊಡಿಬೇಕಾ ವಾಪಸ್ಸು? Pakistan ಕ್ಷಿಪಣಿಲಿ ಅವ್ರನ್ನ ತಡಿಬೇಕಾ? ಇಲ್ಲ, ಒಳಗಡೆ ಬೆಸೆದು ಹೋಗಿದ್ದಾರೆ Pakistan ದಾದ್ಯಂತ. ಇಂಟರ್ನಲ್ ಸ್ಟ್ರೈಕ್ ಮಾಡ್ತಾರೆ ಅವರು Pakistan ತಾಲಿಬಾನಿಗಳು. ಈ Pakistan ತಾಲಿಬಾನಿಗಳಿಗೆ Afghanistan ದ ತಾಲಿಬಾನ್ ತನು ಮನ ಧನ ಎಲ್ಲ ಸಹಾಯ ಮಾಡ್ತಾರೆ. ಪಾಕ್ ಕೂಡ ಈ ಆರೋಪ ಮಾಡ್ತಾನೆ ಬಂದಿದೆ. ಅವ್ರ ವಿರುದ್ಧ ಕ್ರಮ ತಗೊಳ್ರಿ ಅಂತ ತಾಲಿಬಾನಿಗಳೇ ಹೇಳ್ತಾನೆ ಇದ್ದಾರೆ. ಆದರೆ ಅವ್ರು ಯಾಕೆ ತಗೊಳ್ತಾರೆ? Pakistan ವನ್ನು ಒಡೆದು ಪಸ್ತೂನಿಸ್ತಾನ ಮಾಡಬೇಕು, Pakistan ದಲ್ಲೂ ಕೂಡ ಈಗಿರೋ ಸರ್ಕಾರನೇ ಸರಿಯಿಲ್ಲ, ವಿದೇಶಿ ಮಾದರಿ ಸರ್ಕಾರ, ತಾಲಿಬಾನ್ ಆಳ್ವಿಕೆ ಅಲ್ಲೂ ಬರಬೇಕು ಅನ್ನೋ ಆಸೆಯನ್ನು ಹೊಂದಿರೋರವರು. ಹೀಗಾಗಿ Pakistan ಮತ್ತು ಅಫ್ಘಾನ್ ತಾಲಿಬಾನ್ ನಡುವೆ ಸಂಬಂಧ ಹಳಸೋಕೆ ಶುರುವಾಗಿತ್ತು. ಕೆಲ ದಿನಗಳ ಹಿಂದೆ ತಾಲಿಬಾನ್ ಮತ್ತು Pakistan ಮೀಟಿಂಗ್ನಲ್ಲಿ ಪಾಕ್ ರಾಷ್ಟ್ರಗೀತೆ ಬಂದಾಗ ಗೌರವನೇ ಕೊಟ್ಟಿರಲಿಲ್ಲ. ಅವ್ರು ನಿಂತ್ಕೊಂಡಿರಲಿಲ್ಲ, ಕಾಲ ಮೇಲೆ ಕಾಲ ಹಾಕೊಂಡು ಕೂತ್ಕೊಂಡಿದ್ರು. ಯಾಕ್ರಿ ಹಂಗೆ ಮಾಡಿದ್ರಿ ಅಂತ ಕೇಳಿದಕ್ಕೆ, ಯಾವ ರಾಷ್ಟ್ರಗೀತೆ, ರಾಷ್ಟ್ರಗೀತೆಯಲ್ಲೇ ಏನೂ ಇಲ್ಲ, ಮ್ಯೂಸಿಕ್, ಹಾಡು ಇಸ್ಲಾಮಿಕ್ ವಿರುದ್ಧ ಅಂತೇಳಿ ನಿಂತೇ ಇರಲಿಲ್ಲ ತಾಲಿಬಾನಿಗಳು. ಈಗ ನೋಡಿದ್ರೆ Pakistan ಎಲ್ಲ ಲಿಮಿಟ್ಸನ್ನು ಮೀರಿ ಹೋಗಿ Afghanistan ಕ್ಕೆ ನುಗ್ಗಿ ಏರ್ ಸ್ಟ್ರೈಕೆ ಮಾಡಿಬಿಟ್ಟಿದೆ. ಅಷ್ಟೇ ಅಲ್ಲ, ಈ ದಾಳಿ ಮಾಡೋಕ್ಕೂ ಕೆಲವೇ ಗಂಟೆಗಳ ಮುಂಚೆ Afghanistan ದಲ್ಲಿರೋ ಪಾಕ್ನ ವಿಶೇಷ ಪ್ರತಿನಿಧಿ ಮೊಹಮ್ಮದ್ ಸಾದಿಕ್ ತಾಲಿಬಾನಿ ಇಂಟೀರಿಯರ್ ಮಿನಿಸ್ಟರ್ ಸಿರಾಜುದ್ದೀನ್ ಹಕ್ಕಾನಿಯನ್ನ ಮೀಟ್ ಮಾಡಿ ಪಾಕ್ ಅಫ್ಘಾನ್ ಸಂಬಂಧ ಸುಧಾರಿಸೋ ಬಗ್ಗೆ ಚರ್ಚೆ ಮಾಡಿದರು. ಆದರೆ ತಾಲಿಬಾನಿಗಳು ಬೈದು ಕಳಿಸಿರೋ ಥರ ಕಾಣಿಸ್ತಿದೆ. ಹೀಗಾಗಿ ಕೆಲವೇ ಗಂಟೆಗಳಲ್ಲಿ ಈ ದಾಳಿಯಾಗಿದೆ. ಸೊ ಈಗ ಸೇಡಿನ ಜ್ವಾಲೆಯಲ್ಲಿ ಕುದಿತಾ ಇರೋ ತಾಲಿಬಾನಿಗಳು Pakistan ದ ವಿರುದ್ಧ ಏನು ಕ್ರಮ ಕೈಗೊಳ್ತಾರೆ ನೋಡಬೇಕು. ಮತ್ತೆ ಡ್ಯೂರೆಂಡ್ ಲೈನ್ನ ಮುಳ್ತಂತಿ ಬೇಲಿಯನ್ನು ಕಿತ್ತು Pakistan ಗಳ ಮೇಲೆ ಎಸಿತಾರ, ಅಥವಾ TTPಗಳಿಗೆ ಇನ್ನಷ್ಟು ಶಸ್ತ್ರಾಸ್ತ್ರಗಳನ್ನು, ದುಡ್ಡನ್ನು ಪಂಪ್ ಮಾಡಿ Pakistan ದಾದ್ಯಂತ ದೀಪಾವಳಿ ಮಾಡ್ತಾರಾ? ಸ್ಪಷ್ಟ ಇಲ್ಲ. ಆದರೆ ಈ ದಾಳಿ ಎರಡು ರಾಷ್ಟ್ರಗಳ ನಡುವಿನ ಗಡಿಯಲ್ಲಿ ಯುದ್ಧದ ವಾತಾವರಣ ನಿರ್ಮಾಣ ಮಾಡಿದೆ. ಇನ್ನೊಂದು ಕಡೆ ಬಂಡುಕೋರರ ಕೈವಶವಾಗಿರೋ Syria ದಲ್ಲಿ ಮತಯುದ್ಧ ಶುರುವಾಗಿದೆ. Christmas ಹಿಂದಿನ ದಿನದಂದೇ Christmas Tree ಸುಟ್ಟು ಹಾಕಲಾಗಿದೆ. Syria ದ ಹಮಾ ನಗರದ ಪಕ್ಕದಲ್ಲಿರೋ ಅಲ್ ಸೊಕೆಲಾಬಿಯಾ ಅನ್ನೋ Christian ರೇ ಹೆಚ್ಚಿರೋ ನಗರದಲ್ಲಿ ಈ ಘಟನೆಯಾಗಿದೆ. ಅಲ್ಲದೆ ದುಷ್ಕರ್ಮಿಗಳು Christmas ಟ್ರೀಗೆ ಬೆಂಕಿ ಇಟ್ಟಿರೋದು ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿದೆ. Syrian Observatory for Human Rights ಪ್ರಕಾರ ಇವರೆಲ್ಲ ಅನ್ಸರ್ ಅಲ್ ತೌಹೀದ್ ಅನ್ನೋ ಇಸ್ಲಾಮಿಕ್ ಸಂಘಟನೆಗೆ ಸೇರಿದವರು ಅಂತ ಹೇಳಲಾಗಿದೆ. ಈ ವಿಡಿಯೋ ಹೊರಬೀಳ್ತಿದ್ದ ಹಾಗೆ ನೂರಾರು ಮಂದಿ ಕ್ರೈಸ್ತರು ದಮಾಸ್ಕಸ್ನಲ್ಲಿ ಬೀದಿಗಿಳಿದಿದ್ದಾರೆ. Christmas ಟ್ರೀಗೆ ಬೆಂಕಿ ಇಟ್ಟಿರೋರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕ್ರಿಶ್ಚಿಯನ್ನರ ಹಕ್ಕಿಗಾಗಿ ನಾವು ಡಿಮಾಂಡ್ ಮಾಡ್ತೀವಿ ಅಂತ ಕೂಗಿದ್ದಾರೆ. ಅಲ್ಲದೆ ನಮಗಿಲ್ಲಿ Christian ಧರ್ಮ ಫಾಲೋ ಮಾಡೋಕೆ ಅನುಮತಿ ಕೊಡೋದಿಲ್ಲ ಅಂತಾದರೆ ನಾವು ಈ ದೇಶಕ್ಕೆ ಸೇರೋದಿಲ್ಲ ಅಂತ ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದ್ದಾರೆ. ಅಲ್ಲದೆ ಈ ಪ್ರತಿಭಟನಾಕಾರರೆಲ್ಲ ದಮಾಸ್ಕಸ್ನಿಂದ ಬಾರ್ಬ್ ಶಾಕಿರ್ನಲ್ಲಿರೋ ಬಿಷಪ್ರ ಪ್ರಧಾನ ಕಚೇರಿ ತನಕ ಜಾಥಾ ಮಾಡಿದ್ದಾರೆ. ಇದರ ಬೆನ್ನಲ್ಲೇ Syria ಕೈವಶ ಮಾಡಿಕೊಂಡಿರೋ ಇಸ್ಲಾಮಿಕ್ ಗುಂಪು ಹಯತ್ ತೆಹರೀರ್ ಅಲ್ ಶಮ್ ರಿಯಾಕ್ಟ್ ಮಾಡಿದೆ. Christmas ಟ್ರೀಗೆ ಬೆಂಕಿ ಇಟ್ಟಿರೋದು ಸಿರಿಯಾದವರಲ್ಲ, ಬೆಂಕಿ ಇಟ್ಟವರನ್ನ ಸುಮ್ಮನೆ ಬಿಡೋದಿಲ್ಲ, ಶಿಕ್ಷೆ ಕೊಡ್ತೀವಿ. ನಾಳೆ ಬೆಳಿಗ್ಗೆ ಒಳಗಡೆ Christmas ಟ್ರೀಯನ್ನು ಪುನಃ ಸ್ಥಾಪಿಸಿ ಲೈಟಿಂಗ್ ಅಳವಡಿಸ್ತೀವಿ. ಸಿರಿಯಾದಲ್ಲಿ ಎಲ್ಲರಿಗೂ ಎಲ್ಲ ಧರ್ಮ ಆಚರಣೆಗೂ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಅಂದಹಾಗೆ ಸಿರಿಯಾದಲ್ಲಿ ಸದ್ಯ 2.32 ಕೋಟಿ ಜನಸಂಖ್ಯೆ ಇದೆ. 94% ಮುಸ್ಲಿಮರಿದ್ರೆ ಉಳಿದಂತೆ ಬುಡಕಟ್ಟು ಗುಂಪಿದೆ. ಕ್ರೈಸ್ತರ ಜನಸಂಖ್ಯೆ ಬರ್ತಾ ಬರ್ತಾ ಕಮ್ಮಿಯಾಗಿದ್ದು 2% ಇದ್ದಾರೆ ಕ್ರೈಸ್ತರು ಅಲ್ಲಿ. ಮತ್ತೊಂದು ಕಡೆ ಹೊಸದಾಗಿ ನೇಮಕಗೊಂಡಿರುವ ಸಿರಿಯಾದ ವಿದೇಶಾಂಗ ಸಚಿವ ಅಸದ್ ಅಲ್ ಶಿಬಾನಿ Iran ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಸಿರಿಯಾದಲ್ಲಿ ಅವ್ಯವಸ್ಥೆ ಹಬ್ಬಿಸುವುದು ನಿಲ್ಲಿಸಿ ಬದಲಿಗೆ Syria ಜನರ ಆಸಕ್ತಿ ಮತ್ತು ದೇಶದ ಸಾರ್ವಭೌಮತ್ವ ಮತ್ತು ಭದ್ರತೆಗೆ ಗೌರವ ಕೊಡಿ ಅಂತ ಹೇಳಿದ್ದಾರೆ. ಯಾರನ್ನ ಉದ್ದೇಶಿಸಿ ಅಸದ್ ಈ ರೀತಿ ಕಾಮೆಂಟ್ ಮಾಡಿದ್ರು ಅಂತ ನೇರವಾಗಿ ಹೇಳಿಲ್ಲ. ಆದರೆ ಇತ್ತೀಚೆಗಷ್ಟೇ Iran supreme leader Ayatollah Ali Khamenei ಸಿರಿಯಾದಲ್ಲಿ ಈ ರೀತಿ ಅಭದ್ರತೆ ಪರಿಸ್ಥಿತಿ ಉಂಟಾಗೋ ಹಾಗೆ ಮಾಡಿದವರ ವಿರುದ್ಧ ಎದ್ದು ನಿಲ್ಲಿ ಅಂತ ಸಿರಿಯಾದ ಯುವ ಜನತೆಗೆ ಕರೆ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಅಸದ್ ಅಲ್ ಶುಬಾನಿ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾರತ ಮತ್ತು Pakistan ನಡುವಿನ ಬಾಸ್ಮತಿ ಅಕ್ಕಿ ವಿವಾದ ಇದೀಗ ಯುರೋಪಿಯನ್ ಕೋರ್ಟ್ ಆಫ್ ಜಸ್ಟಿಸ್ ಮೆಟ್ಟಿಲೇರಿದೆ. ಬಾಸ್ಮತಿ ಅಕ್ಕಿಗೆ protected geographical indication PGI status ಪಡೆಯೋಕೆ Pakistan ಈ ಹಿಂದೆ ಯುರೋಪಿಯನ್ ಒಕ್ಕೂಟಕ್ಕೆ ಅರ್ಜಿ ಹಾಕಿತ್ತು. ಈ ಅರ್ಜಿಯಲ್ಲಿ ಅಟ್ಯಾಚ್ ಮಾಡಿರೋ ಡಾಕ್ಯುಮೆಂಟ್ಸ್ ಲಿಸ್ಟನ್ನು ಆಕ್ಸೆಸ್ ಮಾಡೋಕೆ ಅನುಮತಿ ಕೋರಿ ಭಾರತ ಯುರೋಪಿಯನ್ ಒಕ್ಕೂಟಕ್ಕೆ ಮನವಿ ಮಾಡಿತ್ತು. ಆದರೆ ಭಾರತದ ಮನವಿಯನ್ನು ಯುರೋಪಿಯನ್ ಒಕ್ಕೂಟ ರಿಜೆಕ್ಟ್ ಮಾಡಿದೆ. ಮಾಹಿತಿ ಕೊಡೋದ್ರಿಂದ ಯುರೋಪಿಯನ್ ಒಕ್ಕೂಟ ಮತ್ತು ಪಾಕ್ ನಡುವಿನ ರಾಜತಾಂತ್ರಿಕ ಸಂಬಂಧಕ್ಕೆ ಸಮಸ್ಯೆ ಆಗುತ್ತೆ ಅಂತ ಹೇಳಿದೆ. ಅದಕ್ಕೀಗ Bharat European Court of Justice ಮೆಟ್ಟಿಲೇರಿ ಮನವಿ ಮಾಡಿದೆ. ಇದರ ಬಗ್ಗೆ ನಮಗೆ ಮಾಹಿತಿ ಬೇಕು, ಪಾಕ್ ಕೊಟ್ಟಿರೋ ಡಾಕ್ಯುಮೆಂಟ್ನ ಆಕ್ಸೆಸ್ ಬೇಕು ಅಂತ ಕೇಳಿದೆ. ಅಂದಹಾಗೆ ಬಾಸ್ಮತಿ ಅಕ್ಕಿಯ ಮೂಲ ಭಾರತ, ಹಾಗಾಗಿ ಬಾಸ್ಮತಿಯ GI tag ನಮಗೆ ಸೇರಬೇಕು, ಯುರೋಪಿಯನ್ ಮಾರ್ಕೆಟ್ನಲ್ಲಿ ಬಾಸ್ಮತಿ GI tag ನಮ್ಮ ಪಾಲಾಗಬೇಕು ಅಂತ ಭಾರತ 2018ರಲ್ಲೇ ಅಪ್ಲೈ ಮಾಡಿತ್ತು. ಅದರ ಬೆನ್ನಲ್ಲೇ ನಾವು ಅತಿ ಹೆಚ್ಚು ಬಾಸ್ಮತಿ ಅಕ್ಕಿಯನ್ನು ಪ್ರೊಡ್ಯೂಸ್ ಮಾಡ್ತಿದ್ದೀವಿ ರೀ, ನಾವು ಪುರಾತನ ಕಾಲದಿಂದಲೂ ಬೆಳೆಗಾರರು, ನಮಗೆ ಬೇಕು ಅಂತ Pakistan ಕೇಳ್ತು. 2023ರಲ್ಲಿ ಪಾಕ್ ಕೂಡ ಬಾಸ್ಮತಿ GI tag ಬೇಕು ಅಂತ ಯುರೋಪಿಯನ್ ಒಕ್ಕೂಟಕ್ಕೆ ಅರ್ಜಿ ಹಾಕಿತ್ತು. ಈ ಅರ್ಜಿಯ ಡೀಟೇಲ್ಸ್ ಕೊಡಿ ಅಂತ ಭಾರತ ಈಗ ಯುರೋಪಿಯನ್ ಕೋರ್ಟ್ ಆಫ್ ಜಸ್ಟಿಸ್ ಕಡೆಗೆ ಮುಖ ಮಾಡಿದೆ.
ಅಂದಹಾಗೆ ಜಗತ್ತಲ್ಲಿ ಅತಿ ಹೆಚ್ಚು ಬಾಸ್ಮತಿ ಅಕ್ಕಿ ಉತ್ಪಾದಿಸುವುದು ನಾವು ಭಾರತದವರು. 2023ರಲ್ಲಿ ಭಾರತ ಸುಮಾರು 13 ಮಿಲಿಯನ್ ಮೆಟ್ರಿಕ್ ಟನ್ನಷ್ಟು ಪ್ರೊಡ್ಯೂಸ್ ಮಾಡಿದೆ. ಪಾಕ್ ಎರಡನೇ ಸ್ಥಾನದಲ್ಲಿದೆ. ಬಾಂಗ್ಲಾದಲ್ಲಿ ಭಾರತ ವಿರೋಧಿಗಳಿಗೆ ಹಬ್ಬ ಶುರುವಾಗಿದೆ. ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ನಾವು ನಿರಂತರವಾಗಿ ಮಾಹಿತಿ ಕೊಡ್ತಾನೆ ಬರ್ತಾ ಇದ್ವಿ. ಈಗ ಉಗ್ರ ಅಬ್ದುಲ್ ಸಲಾಂ ಪಿಂಟು ಅನ್ನೋ ಆರೋಪಿಗೆ ಕೋರ್ಟ್ ರಿಲೀಫ್ ಕೊಟ್ಬಿಟ್ಟಿದೆ, ಹೋಗಿ ಮಜಾ ಮಾಡಂತ. ಅಬ್ದುಲ್ ಸಲಾಂ ಪಿಂಟು ಬಾಂಗ್ಲಾದ ಮಾಜಿ ಸಚಿವ, BNP ಪಾರ್ಟಿಯ ಮೆಂಬರ್ ಕೂಡ ಆಗಿದ್ದ. ಈ ಪಿಂಟು ಮೇಲೆ POK ಮತ್ತು ಬಾಂಗ್ಲಾ ಉಗ್ರರಿಗೆ ಹಣ ಸಹಾಯ ಮಾಡಿದ ಆರೋಪ ಇದೆ. ಭಾರತದ ಮೇಲೆ ಆಗಿರೋ ಉಗ್ರ ದಾಳಿಗಳಿಗೆ ಆಯುಧ ಸಂಗ್ರಹಣೆ, ಉಗ್ರರ ನೇಮಕಾತಿ, POKಯಲ್ಲಿನ ಉಗ್ರರಿಗೆ ಟ್ರೈನಿಂಗ್ ಕೊಡೋದ್ರಲ್ಲೂ ಕೂಡ ನಿರ್ಣಾಯಕ ಪಾತ್ರ ವಹಿಸಿದ್ದ. ಈಗ 17 ವರ್ಷಗಳ ನಂತರ ಶೇಖ್ ಹಸೀನಾ ಅವರನ್ನ ಓಡಿಸಿದ ಬಳಿಕ ಎಲ್ಲ ಉಗ್ರರನ್ನ ಬಿಡ್ತಾ ಇದ್ದಾರೆ, ಇವ್ರನ್ನು ಕೂಡ ಬಿಟ್ಬಿಟ್ಟಿದ್ದಾರೆ. 2004ರಲ್ಲಿ ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ಹತ್ಯೆಗೆ ದಾಳಿ ಮಾಡಿದ ಪ್ರಕರಣದಲ್ಲಿ ಮರಣದಂಡನೆ ವಿಧಿಸಲಾಗಿತ್ತು. ಮತ್ತೊಂದು ಕಡೆ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲಿನ ದಾಳಿಗೆ ದಿಲ್ಲಿ ವ್ಯಾಪಾರಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾಶ್ಮೀರ್ ಗೇಟ್ನ ವಾಹನ ಬಿಡಿ ಭಾಗಗಳ ಹೋಲ್ಸೇಲ್ ವ್ಯಾಪಾರಿಗಳು ಬಾಂಗ್ಲಾದೊಂದಿಗಿನ ವ್ಯಾಪಾರವನ್ನು ಬಹಿಷ್ಕರಿಸ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಹಿಂದೂ ಸಹೋದರರನ್ನ ಕೊಲ್ಲಲಾಗ್ತಿದೆ, ಅದಕ್ಕಾಗಿ ನಾವು ಆ ರಾಷ್ಟ್ರದೊಂದಿಗೆ ವ್ಯಾಪಾರ ನಿಲ್ಲಿಸ್ತಾ ಇದ್ದೀವಿ ಅಂತ ಆಟೋಮೋಟಿವ್ ಪಾರ್ಟ್ಸ್ ಮರ್ಚೆಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷ ವಿನಯ್ ನಾರಂಗ್ ಹೇಳಿದ್ದಾರೆ. ಭರ್ತಿ 2 ವರ್ಷಗಳ ನಂತರ Iran ವಾಟ್ಸಪ್ ಮತ್ತು Google ಪ್ಲೇ ಸ್ಟೋರ್ ಮೇಲಿನ ನಿರ್ಬಂಧವನ್ನು ತೆಗೆದುಹಾಕಿದೆ. Iran ಅಧ್ಯಕ್ಷ ಮಸೌದ್ ಪೆಜೆಶ್ಕಿಯಾನ್ ಅಧ್ಯಕ್ಷತೆಯಲ್ಲಿ ನಡೆದ ಮೀಟಿಂಗ್ನಲ್ಲಿ ನಿರ್ಧಾರ ಮಾಡಲಾಗಿದೆ. ಅಂದಹಾಗೆ 2022ರಲ್ಲಿ ಹಿಜಬ್ ಗಲಾಟೆಯಿಂದ Iran ಈ ನಿರ್ಧಾರ ತಗೊಂಡಿತ್ತು. ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ ಅಂತ ವಾಟ್ಸಪ್ ಮತ್ತು Google ಪ್ಲೇ ಸ್ಟೋರ್ ಮೇಲೆ ನಿರ್ಬಂಧ ಹೇರಿತ್ತು. Turkey ಯಲ್ಲಿ ಮದ್ದುಗುಂಡು ತಯಾರಿಸೋ ಕಾರ್ಖಾನೆಯಲ್ಲಿ ದೊಡ್ಡ ಸ್ಫೋಟ ಉಂಟಾಗಿದೆ. ತೀವ್ರತೆಗೆ ಕಟ್ಟಡನೇ ಬಿದ್ದು ಹೋಗ್ಬಿಟ್ಟಿದೆ. 11 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ, 7 ಜನ ಗಾಯಗೊಂಡಿದ್ದಾರೆ. ಬಾಲಿಕಸೀರ್ ಪ್ರಾಂತ್ಯದ ಕವಾಕ್ಲೆ ಅನ್ನೋ ಕಡೆ ಈ ಘಟನೆಯಾಗಿದೆ. ಏನೋ Russia ದ ಉರ್ಸಾ ಮೇಜರ್ ಹೆಸರಿನ ಕಾರ್ಗೋ Ship ಮೆಡಿಟರೇನಿಯನ್ ಸಮುದ್ರದಲ್ಲಿ ಮುಳುಗಡೆಯಾಗಿದೆ. ಎಂಜಿನ್ ರೂಮ್ನಲ್ಲಾದ ಸ್ಫೋಟದಿಂದ ಈ ಹಡಗು ಮುಳುಗಿ ಹೋಗಿದೆ. ಘಟನೆಯಲ್ಲಿ ಇಬ್ಬರು ನಾಪತ್ತೆಯಾಗಿದ್ದು 14 ಜನರನ್ನ ರಕ್ಷಿಸಲಾಗಿದೆ. ಹಡಗು ಪೂರ್ವ Russia ದ ವ್ಲಾಡಿವೋಸ್ಟಾಕ್ಗೆ ಪ್ರಯಾಣಿಸುತ್ತಿದ್ದಾಗ ಈ ಘಟನೆಯಾಗಿದೆ. ಹಡಗಿನಲ್ಲಿ ಪೋರ್ಟ್ ಕ್ರೇನ್ಸ್ ಮತ್ತು ಐಸ್ ಬ್ರೇಕರ್ ಉಪಕರಣಗಳನ್ನು ಸಾಗಿಸಲಾಗ್ತಾ ಇತ್ತು ಅಂತ Russia ಹೇಳಿದೆ. ಆದರೆ ಯುಕ್ರೇನ್ ಇಂಟೆಲಿಜೆನ್ಸ್ ಅಧಿಕಾರಿಗಳು ಮಾತ್ರ ಈ ಹಡಗಿನಲ್ಲಿ ಆಯುಧ ಮತ್ತು ಜನರನ್ನ ಸಾಗಿಸ್ತಾ ಇದ್ರು ಅಂತ ಆರೋಪ ಮಾಡಿದೆ. ಗ್ರೀನ್ಲ್ಯಾಂಡ್ ಮೇಲೆ ಅಮೆರಿಕದ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕಣ್ಣು ಹಾಕಿದೆ ತಡ Denmark ಅಲರ್ಟ್ ಆಗಿದೆ. ಗ್ರೀನ್ಲ್ಯಾಂಡ್ನಲ್ಲಿ ಸೆಕ್ಯೂರಿಟಿಯನ್ನು ಹೆಚ್ಚು ಮಾಡೋಕೆ Denmark ಸರ್ಕಾರ ಮುಂದಾಗಿದೆ. ಗ್ರೀನ್ಲ್ಯಾಂಡ್ಗೆ $1.5 ಬಿಲಿಯನ್ ಅಂದರೆ 12,000 ಕೋಟಿ ರೂಪಾಯಿ ರಕ್ಷಣಾ ಪ್ಯಾಕೇಜ್ ಅನೌನ್ಸ್ ಮಾಡಲಾಗಿದೆ. ಗ್ರೀನ್ಲ್ಯಾಂಡ್ Denmark ಗೆ ಸೇರಿದ ಒಂದು ಸ್ವಯಂ ಆಡಳಿತ ಇರೋ ಉತ್ತರ ಅಮೆರಿಕ ಪ್ರದೇಶದಲ್ಲಿ ಬರೋ ಒಂದು ದೊಡ್ಡ ದ್ವೀಪ. ಇತ್ತೀಚೆಗೆ ಟ್ರಂಪ್ ಇದನ್ನು ಜನ ಬೇರೆ ಇಲ್ಲ, ನಮಗೆ ಕೊಟ್ಬಿಡಿ, ನಾವು ತಗೊಂಡ್ಬಿಡ್ತೀವಿ, ಅಮೆರಿಕ ಇದನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ರು. ಅದಕ್ಕೆ ರೊಚ್ಚಿಗೆದ್ದಿತ್ತು Denmark. ಒಂದು ಇಂಚು ಕೊಡೋದಿಲ್ಲ, ನಮ್ಮ ಜಾಗ ಇದೆ, ನಿಮಗೇನ್ರಿ ಇದನ್ನೆಲ್ಲ ಭೂಮಿನೆಲ್ಲ ಕೇಳ್ತಿರಲ್ಲ ಒಂದು ರಾಷ್ಟ್ರದ್ದು ಅಂತ ಹೇಳಿ. ಈಗ ಅದರ ಪ್ರೊಟೆಕ್ಷನ್ಗೆ 12,000 ಕೋಟಿ ರೂಪಾಯಿ ಅನೌನ್ಸ್ ಮಾಡಿಬಿಟ್ಟಿದೆ Denmark. ಇನ್ನು Israel ತನ್ನ ದಾಳಿಯನ್ನು ಮುಂದುವರೆಸಿದೆ. ಈಗ Gaza, ಲೆಬನಾನ್ ಬದಲಿಗೆ ವೆಸ್ಟ್ ಬ್ಯಾಂಕ್ನಲ್ಲಿ ದಾಳಿ ಮಾಡಿದೆ. ಪರಿಣಾಮ 8 ಜನ ಮೃತಪಟ್ಟಿದ್ದಾರೆ ಅಂತ ಪ್ಯಾಲೆಸ್ತೇನ್ ಆರೋಗ್ಯ ಸಚಿವಾಲಯ ಹೇಳಿದೆ. ಅತ Gaza ಪಟ್ಟಿಯಲ್ಲಿ Israel ಹಮಾಸ್ ಯುದ್ಧದಿಂದ ನಿರಾಶ್ರಿತರಾದ ಸುಮಾರು 20 ಲಕ್ಷ ಜನ ಚಳಿ ಮಳೆಯಿಂದ ತಮ್ಮನ್ನು ತಾವು ಕಾಪಾಡಿಕೊಳ್ಳೋಕೆ ತುಂಬ ಕಷ್ಟಪಡ್ತಾ ಇದ್ದಾರೆ ಅಂತ ಮಾನವ ಹಕ್ಕುಗಳ ಸಂಸ್ಥೆಗಳು ಹೇಳಿವೆ. ಜಗತ್ ಪ್ರಸಿದ್ಧ ಪ್ಯಾರಿಸ್ನ ಐಫೆಲ್ ಟವರ್ನಲ್ಲಿ ಬೆಂಕಿ ದುರಂತ ಉಂಟಾಗಿದೆ. ಅದರ ಮೊದಲ ಮತ್ತು ಎರಡನೇ ಮಹಡಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ತಕ್ಷಣ ಅಗ್ನಿಶಾಮಕ ದಳ ಮತ್ತು ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಅದರಲ್ಲಿದ್ದ ಸುಮಾರು 1200 ಪ್ರವಾಸಿಗರನ್ನ ಸೇಫ್ ಆಗಿ ಹೊರತರಲಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.